ಎಲ್ರಿಗೂ ನಮಸ್ಕಾರ. ನಾನಿವತ್ತು ಮೂರು ಗಂಟೆ ಬೆಳಗ್ಗೆ ಮೂರು ಗಂಟೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ನನ್ನ ಮಗ ಟೂರ್ಗೆ ಹೋಗ್ತಾ ಇದ್ದಾನೆ, ಅದಕ್ಕೋಸ್ಕರ ಬಂದು ನಿಂತಿದ್ವು. ವ್ಯಾನ್ ಬಂತು, ವ್ಯಾನ್ಗೆ ಹತ್ತುತ್ತಾ ಇದ್ದಾನೆ. ಅವನಿಗೆ ಚಳಿ ಅನ್ನೋದನ್ನು ನೋಡ್ದಲ್ಲೇ ಹೊರಟಿದ್ದಾನೆ ಖುಷಿಯಾಗಿ. ನಾವು ಇದೇ ರೀತಿ ಸಣ್ಣ ಮಕ್ಕಳೆಲ್ಲ ಮಾಡ್ತಾಯಿದ್ವು, ಮಕ್ಕಳಿಗೆ ಅದೇ ಒಂದು ಖುಷಿಯಾಗಿರುತ್ತೆ. ಅದಾದಮೇಲೆ ಆರು ಗಂಟೆಗೆ ನಾನು ಡೈರಿಗೆ ಹಾಲು ಕೊಟ್ಟು ಬಂದೆ. ಕರ ಹಾಲು ಕರೆದು ಹಸುದು. ಅದಾದಮೇಲೆ ಹಾಲು ಕೊಟ್ಬಿಟ್ಟು ಮನೆಗೆ ಬಂದುಬಿಟ್ಟು ಒಂದು ಲೋಟ ಕಾಫಿ ಕುಡಿದ್ಬಿಟ್ಟು ತುಂಬ ಬಟ್ಟೆ ಇದ್ವು, ಅದನ್ನೆಲ್ಲ ತೊಗೊಂಡು ನಾಲೆ ಹತ್ರ ಬಟ್ಟೆ ತೊಳೆಯೋಣ ಅಂತ ಹೋದೆ. ನಾಲೆ ನೋಡಿ, ಇದು ನಮ್ಮೂರ ನಾಲೆ, ಇದು ಹೇಮಾವತಿ ನಾಲೆ, ಹೇಮಾವತಿ ಡ್ಯಾಮ್ ನಾಲೆ. ಇದು ನಮ್ಮೂರ ಮೇಲೆ ಹೋಗುತ್ತೆ. ತುಂಬಾ ಚೆನ್ನಾಗಿ ನೀರು ಹರಿಯುತ್ತೆ, ಆದರೆ ಡೇಂಜರ್, ತುಂಬಾ ಫೋರ್ಸಾಗಿ ಹರಿಯುತ್ತೆ. ದನ ಕರುಗಳಿಗೆ ಎಲ್ಲ ತುಂಬ ಒಳ್ಳೆಯದು. ಇದನ್ನು ಜುಲೈ ತಿಂಗಳಲ್ಲಿ ಬಿಟ್ಟು ಮತ್ತು ಜನವರಿ ತಿಂಗಳಲ್ಲಿ ನಿಲ್ಲಿಸ್ಬಿಡ್ತಾರೆ. ತುಂಬ ಫೋರ್ಸಾಗಿ ಹರಿಯೋದ್ರಿಂದ ತುಂಬ ಎಚ್ಚರಿಕೆಯಲ್ಲಿ ಬಟ್ಟೆ ತೊಳೆಯೋದು, ದನ ಕರುನ ನೋಡ್ಕೊಳ್ಳೋದು, ತೊಳೆಯೋದು ಮಾಡಬೇಕು ನಾವು. ತುಂಬಾ ಚೆನ್ನಾಗಿ ಹರಿಯುತ್ತೆ. ಅಲ್ಲಿಂದ ಬಂದು ರಾಗಿ ರೊಟ್ಟಿ, ಹುಚ್ಚೆಳ್ಳು ಪುಡಿ ಚಟ್ನಿ ಮಾಡಿ ಮೊಸರು ಮಾ ಮೊಸರು ಹಾಕ್ಕೊಂಡು ಚಟ್ನಿ ತಿಂದು ತಿಂದು ರೊಟ್ಟಿ ತಿಂದು ಇದು ಮಾಡಿದೆ. ಅದಾದಮೇಲೆ ಹೊಲ್ದ ಹತ್ರ ಹೋಗಿದ್ವು. ತುಂಬ ದಿನದಿಂದ ಕಾಯಿ ಕೆಡಿಗೆ ಇರಲಿಲ್ಲ. ಅದಾದಮೇಲೆ ಕಾಯಿ ಕೆಡಕ್ತಾ ಇದ್ದಾರೆ ನೋಡಿ, ಮನೆ ಮರದ ಮೇಲಿದ್ದಾರೆ, ನಿಮಗೆ ಕಾಣಿಸ್ತಾ ಇಲ್ಲ. ಕಾಯಿ ಕೆಡಕ್ತಾ ಇದ್ದಾರೆ. ಮತ್ತು ಇಲ್ಲಿಗೆ ಜೋಳ ಎಲ್ಲ ಹಾಕಿದ್ಮೇಲೆ ಬರೋಕ್ಕಾಗಲ್ಲ ಅಂತ ಅದನ್ನು ತಗೊಂಡು ಮನೆಗೆ ಹೋಗೋಕ್ಕೋಸ್ಕರ ನೀಟಾಗಿ ಎಲ್ಲನೂ ಬಿಡಿಸ್ತಾ ಇದ್ದಾರೆ. ಕಾಯಿನ ಕಾಯಿನ ಎಲ್ಲನೂ ಬಿಡಿಸಿ ತಗೊಂಡೋಗೋಣ ಅಂತ ಹೇಳಿ. ಅದಾದಮೇಲೆ ಎಳ್ನೀರು ತ ಕೆಡಗಿದ್ರು, ಎಳ್ನೀರನ್ನ ಕುಡ್ಕೊಂಡು, ಚಳಿ ಇದ್ರೂ ಫ್ರೆಶ್ ಎಳ್ನೀರಲ್ವ, ತುಂಬ ಚೆನ್ನಾಗಿರುತ್ತೆ. ಎಳ್ನೀರ ಕುಡ್ಕೊಂಡು ಅದಾದಮೇಲೆ ಬಂದು ನಾನು ಪೈಪ್ಲೈನ್ ಮಾಡೋಣ ಅಂತ ಮೇಲೆ ಬಂದೆ. ಅಲ್ಲಿ ತುಂಬ ಚೆನ್ನಾಗಿ ಸೊಪ್ಪಿತ್ತು. ಇನ್ನೂ ಇದು ಸೊಪ್ಪಿಗೇನೋ ಔಷಧಿ ಗೊಬ್ಬರ ಏನೂ ಹಾಕಿರಲಿಲ್ಲ, ಹಾಗಾಗಿ ಸೊಪ್ಪು ಕಿತ್ಕೊಳ್ಳೋಣ ಸಾಂಬಾರಿಗೆ ಅಂತ ಕೀಳಕ್ಕೆ ಬಂದೆ. ಇದು ನೋಡಿ ಕನ್ನೆ ಸೊಪ್ಪು, ಇನ್ನೂ ತುಂಬ ಥರ ಸೊಪ್ಪಿದೆ, ಕಿತ್ತ ಮೇಲೆ ನಿಮಗೆ ತೋರಿಸ್ತೀನಿ ನಾನು. ತುಂಬ ಚೆನ್ನಾಗಿದೆ, ಔಷಧಿ ಏನೂ ಹೊಡೆದಿಲ್ಲ, ಮತ್ತು ಔಷಧಿ ಎಲ್ಲ ಹೊಡೆದಾಗ ನಾವು ಯೂಸ್ ಮಾಡೋಕ್ಕೆ ಹೋಗೋದಿಲ್ಲ. ಇವಾಗ ಚೆನ್ನಾಗಿರುತ್ತೆ ಎಲ್ಲ. ನಮ್ಮ ಹೊಲ್ದ ಹತ್ರ ಬಂದು ಕಿತ್ಕೊಂಡು ಹೋಗ್ತಾರೆ. ಜೋಳ ಜೋಳದೊಳಗಡೆ ಕೆಲ್ಸಕ್ಕೆ ಬಂದವರೆಲ್ಲ ಕಿತ್ಕೊಂಡು ಹೋಗಿ ಸಾಂಬಾರು ಮಾಡ್ತಾರೆ. ಏನೂ ಪ್ರಾಬ್ಲಮ್ ಇಲ್ಲ ಔಷಧಿ ಹೊಡೆಯೋವರೆಗೂ. ನೋಡಿ ಎಷ್ಟು ಫ್ರೆಶ್ಶಾಗಿ ಬಂದಿದೆ ಅಂತ ಹೇಳಿ. ಚಿಕ್ಕ ಚಿಕ್ಕಾಗಿದೆ, ಆದರೆ ಕಿತ್ಕೊಂಡು ಸೋಸಿ ನೀಟಾಗಿ ಮಾಡಿದರೆ ಚೆನ್ನಾಗಿ ಬರುತ್ತೆ. ಇದಕ್ಕೆ ಹಸಿ ತೊಗರಿಕಾಳು ಹಾಕಿ ತುಂಬ ಚೆನ್ನಾಗಿ ಬರುತ್ತೆ. ಹಸಿ ತೊಗರಿಕಾಳು ಹಾಕಿ ಸಾಂಬಾರು ಮಾಡಬೇಕು ಈ ಟೈಮ್ನಲ್ಲಿ, ಚೆನ್ನಾಗಿ ಬರುತ್ತೆ. ಇದು ನೋಡಿ ಬೇಳೆ ಸೊಪ್ಪು, ಸ್ವಲ್ಪ ಬಲ್ತು ಹೂವಾಗಿದೆ, ಆದರೂ ಪರವಾಗಿಲ್ಲ, ತುಂಬ ಚೆನ್ನಾಗಿರುತ್ತೆ. ಇದು ಬೇಳೆ ಸೊಪ್ಪು ಅಂತಾರೆ ನಮ್ಮ ಕಡೆ. ಹಾಗೆ ಒಂದು ಸೋರೆಕಾಯಿ ಗಿಡ ಹಾಕಿದ್ದೆ, ಅದರಲ್ಲೂ ಸೋರೆ ಸೊಪ್ಪನ್ನು ಕಿತ್ಕೊಬಂದಿದ್ದೆ, ಕುಡಿ ಕಿತ್ಕೊಬಂದಿದ್ದೆ. ಅದ್ರ ಜೊತೆ ಸಾಂಬಾರು ಹಾಕಿ ಸಾಂಬಾರು ಮಾಡೋದ್ರಿಂದ ಚೆನ್ನಾಗಿರುತ್ತೆ. ಅದಾದಮೇಲೆ ಕಾಯಿ ತಂದಿದ್ವಲ್ಲ, ನಾಳೆ ಶುಕ್ರವಾರ ಇರೋದ್ರಿಂದ ನೀಟಾಗಿ ಸುಲಿದ್ಬಿಟ್ಟು ಸಂತೆಗೆ ಮಾರೋಣ ಅಂತ ಹೇಳ್ಬಿಟ್ಟು ಸುಲಿತಾ ಇದ್ದಾರೆ. ಒಂದೆರಡು ಕ್ವಿಂಟಲ್ ಆಗಿದೆ, ಸುಲಿತಾ ಇದ್ದಾರೆ. ಈಗ ಬರಗಾಳಿ ಕೊರೆ ಟೈಮಲ್ಲಿ ಇರೋದ್ರಿಂದ ನೀರೆಲ್ಲ ಸೀದೋಗುತ್ತೆ, ಹಂಗಾಗಿ ಹಾಕ್ಬಿಡೋಣ ಅಂತ. ಅದಾದಮೇಲೆ ನಾನು ರಾತ್ರಿ ಊಟಕ್ಕೆ ಸೊಪ್ಪು ತಂದಿದ್ನಲ್ಲ, ಸೊಪ್ಪಿನ ಸಾಂಬಾರು, ಮುದ್ದೆ, ರೈಸ್ ಮಾಡಿದ್ದೆ. ಊಟ ಮಾಡಾಯಿತು. ಇದಾಗಿತ್ತು ಇವತ್ತಿನ ನನ್ನ ವ್ಲಾಗ್. ನಿಮಗೆ ಇಷ್ಟ ಆದರೆ ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ನನ್ನ ಸಹ ಚಾನಲ್ನ ಸಪೋರ್ಟ್ ಮಾಡಿ ದಯವಿಟ್ಟು. ಧನ್ಯವಾದಗಳು ಫ್ರೆಂಡ್ಸ್.